ನಮಸ್ಕಾರ ಎಲ್ಲರಿಗೂ. ಈ ಒಂದು ಮೈಂಡ್ ಮ್ಯಾಪಲ್ಲಿ ನಾನು ತಂದಿರ್ತಕ್ಕಂಥ ಟಾಪಿಕ್ ಏನಂತಂದರೆ ದೃಢೀಕರಣಗಳು ಮತ್ತು ನರಪ್ರಚಲಿತತೆ, ಅಂದರೆ affirmationsಗಳು, ನ್ಯೂರೋಪ್ಲಾಸ್ಟಿಸಿಟಿ ಹೇಗೆ ನಮ್ಮ ಮೆದುಳನ್ನು ಚೇಂಜ್ ಮಾಡುತ್ತೆ ಮತ್ತು ಹೇಗೆ ನಾವು ಅಂದ್ಕೊಂಡಿದ್ದು ಗೋಲನ್ನು ಸಾಧಿಸ್ಬೋದು, ಅದಕ್ಕೆ ಹೇಗೆ ಬ್ರೈನ್ ಹೆಲ್ಪ್ ಮಾಡುತ್ತೆ ಅನ್ನೋದ್ರ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ. ಮತ್ತು ಈ ಮೈಂಡ್ ಮ್ಯಾಪಲ್ಲಿ ಸ್ಟೆಪ್ ಬೈ ಸ್ಟೆಪ್ ಮೂಲಕ ಬರೀ ನಾವು ಕೇಳಿರ್ತೀವಿ ಅಫರ್ಮೇಷನ್ಸ್ ಮಾಡಿಬಿಟ್ರೆ ಆಗುತ್ತಾ ಆಗುತ್ತಾ ಅಂತ, ಆದರೆ ಇದರಲ್ಲಿ ಹೇಗೆ ಆಗುತ್ತೆ ಅನ್ನೋದು ಅಂದರೆ ಅಫರ್ಮೇಷನ್ಸ್ ಲೆವೆಲಿಂದ ಮೈಂಡ್ ಲೆವೆಲ್ ತನಕ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನಾವು ಇದ್ರ ಬಗ್ಗೆ ನೋಡೋದಾದರೆ ಎರಡು ಒಂದು ಸ್ಟೆಪ್ಸಲ್ಲಿ ನಾವು ನೋಡ್ತಾ ಹೋಗ್ತೀವಿ. ಏನು ಒಂದು ಎರಡು ಸ್ಟೆಪ್ಸು ಅಂತ ಹೇಳಿದಾಗ, ಮೊದಲನೇದಾಗಿ ದೃಢೀಕರಣಗಳು ಹೇಗೆ ಕೆಲಸ ಮಾಡುತ್ತವೆ, ಅದೇ ಅಂದರೆ ಅಫರ್ಮೇಷನ್ಗಳು ಹೇಗೆ ಕೆಲಸ ಮಾಡಿ ನಮ್ಮ ಲೈಫನ್ನು ಗೋಲನ್ನು ಅಚೀವ್ ಮಾಡೋ ಥರ ಮಾಡುತ್ತೆ ಮತ್ತು ಬ್ರೈನನ್ನು ಟ್ರೈನ್ ಮಾಡುತ್ತೆ ಅನ್ನೋದಾದರೆ, ಇನ್ನೊಂದು ನರ ಪ್ರಚಲಿತತೆ, ಅಂದರೆ ದೃಢೀಕರಣ ಮಾಡೋದ್ರ ಮೂಲಕ ಈ ಒಂದು ಹೊಸ ನರಗಳು ಕ್ರಿಯೇಟ್ ಆಗಿಬಿಟ್ಟು ಈ ಬದಲಾವಣೆಗಳನ್ನು ಹೇಗೆ ನಮ್ಮ ಲೈಫಲ್ಲಿ ಬರುತ್ತೆ ಅನ್ನೋದನ್ನು ನೋಡ್ತಾ ಹೋಗೋಣ. ಮೊದಲನೇದಾಗಿ ದೃಢೀಕರಣಗಳು ಹೇಗೆ ಕೆಲಸ ಮಾಡ್ತವೆ ಅಂಥೇಳಿ ನಾವು ನೋಡ್ತಾ ಹೋದರೆ, ದೃಢೀಕರಣಗಳು ಅಂತಂದರೆ affirmationsಗಳು ಹೇಗೆ ಅದು ಬ್ರೈನ್ ಲೆವೆಲಿಂದ ಬಾಡಿ ಲೆವೆಲ್ ತನಕ ಬರುತ್ತೆ ಅಂತ ನಾವು ಕ್ವಶನ್ ಮಾಡ್ತಾ ಇರ್ಬೋದು. ಇದರಲ್ಲಿ ನಾವು ನಾಲ್ಕು ಸ್ಟೆಪ್ಸ್ಗಳನ್ನು ಹೇಳ್ತಾ ಹೋಗ್ತೀವಿ. ಅದರ ಲೈಕ್ ಒಂದನೇ ಸ್ಟೆಪ್ಪಲ್ಲಿ ಏನು ಹೇಳ್ತೀವಿ ಅಂತಂದರೆ ಪುನರಾವರ್ತನೆ ಮತ್ತು ಗಮನದ ಕೇಂದ್ರೀಕರಣ. ಅಂತಂದರೆ ಪದೇ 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 ಒಂದನ್ನು ಮಾಡ್ತಾ ಹೋದರೆ, ಅಫರ್ಮೇಷನ್ಸ್ ಅಂದರೆ ಪದೇ ಪದೇ ಒಂದು ಮಾಡೋದು ಅಂತಲ್ವ, ಅದನ್ನು ಮಾಡೋದ್ರ ಮೂಲಕ ಯಾವುದರ ಮೇಲೆ ಮಾಡಬೇಕು ಅದನ್ನು ಒಂದು ಗೋಲ್ ಅಂದರೆ ನಮ್ಮ ಒಂದು ಏನು ವಿಷನ್ ಇದೆ, ನಮ್ಮ ಒಂದು ಕನಸೇನಿದೆ ಅದ್ರ ಮೇಲೆ ನಾವು ಕೇಂದ್ರೀಕರಣ ಮಾಡಿ affirmationsಗಳನ್ನು ಮಾಡ್ತಾ ಹೋದರೆ ಏನಾಗುತ್ತೆ, ದೃಢೀಕರಣಗಳನ್ನು ಪುನರಾವರ್ತನೆ ಮಾಡೋದು ಅಂದರೆ ಪದೇ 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 ಅದನ್ನು ಹೇಳ್ತಾ ಹೇಳ್ತಾ ಹೋದಾಗ ಗಮನವನ್ನು ನಿರ್ದಿಷ್ಟ ಕಲ್ಪನೆ ಮೇಲೆ ನಾವು ಕೇಂದ್ರೀಕರಿಸಬೇಕು. ಅಂದರೆ ಪರ್ಟಿಕ್ಯುಲರ್ ಒಂದು ಏಮ್ ಇರಬೇಕು, ಒಂದು ಗೋಲ್ ಇರಬೇಕು ಅಂತ. ಆ ಥರ ಮಾಡೋದ್ರಿಂದ ಏನಾಗುತ್ತೆ, ಮೆದುಳಿಗೆ ಸಂಕೇತ ಹೋಗುತ್ತೆ. ಏನಿದರ ಅರ್ಥ ಮೆದುಳಿಗೆ ಸಂಕೇತ ಹೋಗೋದು ಅಂತಂದರೆ, ನಾವು ಅವಾಗ ಹಳೆ ಕಾಲದಲ್ಲೇ ನೋಡ್ತಾ ಇರ್ತೀವಿ, ಈ ಟ್ರಾಫಿಕ್ ಪೊಲೀಸರು ನಿಂತಿರ್ತಾರಲ್ಲ ವೆಹಿಕಲ್ಸಿಗೆ, ಈ ಕಡೆ ಹೋಗು ಈ ಕಡೆ ಹೋಗು ಅಂತೇಳಿ ಒಂದು ಸಂಕೇತ ಕೊಡ್ತಾ ಇರ್ತಾರೆ. ಅಂದರೆ ಏನಾದರೂ ಬೇಕಲ್ಲ ಮೆದುಳಿಗೆ, ಯಾರಾದರೂ ಹೇಳಬೇಕಲ್ಲ ಏನಾದರೂ ಮಾಡು ಈ ಥರ ಮಾಡು ಅಂತ ಹೇಳಿ. affirmationsಗಳು ಮಾಡಿದ ತಕ್ಷಣ ಏನಾದರೂ ಚೇಂಜ್ ಆಗುತ್ತೆ ಅಂತ ನಾವು ಕ್ವಶನ್ ಮಾಡ್ತಾ ಇದ್ರೆ, ಈ ಥರ ದೃಢೀಕರಣಗಳನ್ನ ಪುನರಾವರ್ತನೆ ಮಾಡಿ ಕೇಂದ್ರೀಕರಿಸಿದಾಗ ಒಂದು ಕಲ್ಪನೆ ಮೇಲೆ ಮೆದುಳಿಗೆ ಸಂಕೇತ ಹೋಗುತ್ತೆ. ಯಾಕಂದರೆ ಮೆದುಳೇ ಅಲ್ವಾ ಎಲ್ಲ ಕಂಟ್ರೋಲ್ ಮಾಡೋದು. ಎರಡನೇ ಸ್ಟೆಪ್ಪಲ್ಲಿ ಭಾವನಾತ್ಮಕ ಪ್ರತಿಕ್ರಿಯೆಗಳನ್ನು ಪ್ರಚೋದಿಸುವುದು ಅಂತ ಅರ್ಥ. ಅಂದರೆ ಬರೀ ಇದು ಹಿಂಗೆ ರೋಬೋಟ್ ಥರ ಮಾಡಿಬಿಟ್ರೆ ನಡೆಯುತ್ತಾ? ಇಲ್ಲ. ಯಾಕೆ? ಒಳಗಡೆ ಭಾವನೆ ಅಂದರೆ ಫೀಲಿಂಗನ್ನು ಕ್ರಿಯೇಟ್ ಮಾಡಬೇಕು. ಇದನ್ನೇ ನೆವಿಲ್ ಗೊಡಾರ್ಡ್ ಅವರು ಹೇಳ್ತಾ ಇದ್ರು, ಫೀಲಿಂಗ್ is the secret ಅಂತ. ಈ affirmationsಗಳನ್ನು ಮಾಡೋದ್ರಿಂದ ನಮ್ಮ ಒಳಗಡೆ ಒಂದು ಫೀಲಿಂಗ್ ಅನ್ನೋ ಒಂದು ಪ್ರಪಂಚ ಕ್ರಿಯೇಟ್ ಆಗುತ್ತೆ, ಒಂದು ಭಾವನೆಗಳ ಒಂದು ಪ್ರಪಂಚ ಕ್ರಿಯೇಟ್ ಆಗುತ್ತೆ, ಅದೊಂದು ಪ್ರತಿಕ್ರಿಯೆಯನ್ನು ಉಂಟು ಮಾಡುತ್ತೆ. ಅದನ್ನು ನಾವು ಈ ಸ್ಟೆಪ್ಪಲ್ಲಿ ನೋಡ್ಬೋದು. ಭಾವನೆಗಳನ್ನು ಕೆರಳಿಸಿದಾಗ ಉತ್ತಮವಾಗಿ ಕಾರ್ಯನಿರ್ವಹಣೆ ಆಗುತ್ತೆ. ಅಂದರೆ ನಾವು ಈಗ ಥಿಯೇಟ್ರಿಗೆ ಹೋಗಿರ್ತೀವಿ ಅಂತ ಅಂದ್ಕೊಳ್ಳಿ, ಥಿಯೇಟ್ರಿಗೆ ಹೋದಾಗ ಏನೋ ಒಂದು ಸೌಂಡ್ ಇಲ್ಲ, ಬರೀ ಒಂದು ಮ್ಯೂಟ್ ಆಗಿದೆ ಅಂತಂದರೆ ಆ ಒಂದು ಸಾಂಗ್ ಬರ್ತಾ ಇರುತ್ತೆ, ಒಂದು ಫೈಟಿಂಗ್ ಬರ್ತಾ ಇರುತ್ತೆ, ಅದನ್ನು ಹೆಂಗೆ ಎಂಜಾಯ್ ಮಾಡೋಕ್ಕಾಗತ್ತೆ? ಅದಕ್ಕೆ ಇಲ್ಲೇನು ಹೇಳ್ತಾ ಇದ್ದಾರೆ, ಬರೀ affirmationsಗಳನ್ನ ಮಾಡೋದಲ್ಲ, ಭಾವನೆಗಳನ್ನು ಕೆರಳಿಸಿದಾಗ ಅಂದರೆ ನಿಜವಾಗ್ಲೂ ಅದು ಒಳಗಡೆ ಫೀಲಿಂಗಿಂದ ಮಾಡಬೇಕು, ಏನು affirmationsಗಳನ್ನ ಮಾಡೋದ್ರ ಮೂಲಕ. ಈ ಥರ ಮಾಡೋದ್ರ ಮೂಲಕ ಏನಾಗುತ್ತೆ, ಭಾವನೆಯನ್ನು ಸ್ಮರಣೆಯನ್ನು ಬಲಪಡಿಸುವುದು.
ಸ್ಮರಣೆ ಅಂದ್ರೇನು? ಮೆಮೊರಿ ಅಂತ ನಮಗೆಲ್ಲರಿಗೂ ಗೊತ್ತು. ಅಂದರೆ ನಮ್ಮ ಬ್ರೈನ್ ಸೆಲ್ಗಳು ಏನಿದೆ ಪ್ರತಿಯೊಂದು ಒಂದು ಮೆಮೊರಿಯಾಗಿ ಮೆಮೊರಿ ಸೆಲ್ ಆಗಿ ಕನ್ವರ್ಟ್ ಆಗಿರುತ್ತೆ. ಅದು ಅದು ಒಂದು ಮೆಮೊರಿ ಮೆಮೊರಿ ಅದು, ಆಯಿತಾ? ಈ ಥರ ನಾವು ಅಫರ್ಮೇಷನ್ಸ್ಗಳು ಮಾಡೋದ್ರ ಮೂಲಕ ಏನೋ ಒಂದು ಹೊಸ ಒಂದು ಕ್ರಿಯೇಟ್ ಮಾಡ್ತಿದ್ದೀವಿ ಅನ್ನೋದಷ್ಟೇ ಅಲ್ಲ, ಅದು ಮೆಮೊರಿಯಾಗಿ ಕೂಡ ಅದು ಬಲಪಡೆ ಬಲಪಡಿಸುತ್ತೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ನರಗಳ ಬದಲಾವಣೆಗಳನ್ನು ಶಾಶ್ವ ಶಾಶ್ವತವಾಗಿಸುವುದು. ನರಗಳ ಬದಲಾವಣೆ ಅಂತಂದರೆ ಏನು ಅಂತಂದರೆ ನ್ಯೂರಾನ್ಸ್ಗಳಂತಿರುತ್ತೆ. ಅಂದರೆ ಇದೇ ನಾನು ಹೇಳ್ತಿದ್ದೇನಲ್ಲ, ಈ ಮೆಮೊರಿ ಹೆಂಗೆ ನೆನ್ಪಿಟ್ಕೋಬೇಕು ಅನ್ನೋದು ನರಗಳಲ್ಲಿ ಲೈಕ್ ಬ್ರೈನ್ ಸೆಲ್ಲಲ್ಲಿ ಇರುತ್ತೆ ಅದು. ಅದರ ಬದಲಾವಣೆ ಆಗೋದ್ರ ಮೂಲಕ ಹೊಸ ಹೊಸ ಒಂದು ವಿಷನ್ಗಳ ಒಂದು ಬರ್ತಾ ಹೋಗುತ್ತೆ. ಒಂದು ಉದಾಹರಣೆ ತಗೊಳ್ಳೋದಾದರೆ ಪ್ರೀತಿಯ ಸಂಬಂಧ ದೃಶ್ಯೀಕರಿಸುವುದು. ಅಂದರೆ ಸ್ಪೆಸಿಫಿಕ್ ಪರ್ಸನ್ ಮ್ಯಾನಿಫೆಸ್ಟ್ ಮಾಡುವಾಗ ಅವ್ರು ಇದ್ದಾರೆ ಅಂತ ಇಮ್ಯಾಜಿನ್ ಮಾಡಿ ಅಂತಾರಲ್ಲ, ಅದು ಬರೀ ಇಮ್ಯಾಜಿನ್ ಮಾಡೋದಲ್ಲ, ಭಾವನೆಗಳನ್ನು ಕೆರಳಿಸ್ಬೇಕಂದ್ರೆ ಫೀಲಿಂಗ್ಸನ್ನು ಉಂಟು ಮಾಡಬೇಕು ಮತ್ತು ಅದು ಮೆಮೊರಿಯನ್ನು ಕ್ರಿಯೇಟ್ ಮಾಡಬೇಕು ಅಂತ. ಇನ್ನು ಮೂರನೇ ಸ್ಟೆಪ್ಪನ್ನು ನೋಡೋದಾದರೆ ಉಪಪ್ರಜ್ಞೆಯನ್ನು ಪ್ರವೇಶಿಸುವುದು. ಅಂದರೆ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಇದು ಸೇವ್ ಆಗಬೇಕು. ಇದೆಲ್ಲ ಎಲ್ಲಿ ಎಲ್ಲಿ ಮಾಡ್ತಾ ಇದೀವಿ ನಾವು? ಬರೀ ಹೊರಗಿನ ಒಂದು ಮೈಂಡಲ್ಲ, ಆಲ್ಫಾ ಸ್ಟೇಟಲ್ಲ, ಥೀಟಾ ಸ್ಟೇಟ್ ಅಂತ ಯಾವಾಗ ಕರಿತೀವಲ್ಲ, ಎಲ್ಲ ನಮ್ಮ ಜಗತ್ತಿನ ತೊಂಬತ್ತೊಂಬತ್ತು ಪ್ರತಿಶತ ನಮ್ಮ ಲೈಫನ್ನು ಕಂಟ್ರೋಲ್ ಮಾಡೋದು ಸಬ್ಕಾನ್ಷಿಯಸ್ ಮನಸ್ಸು. ಮತ್ತು ಇಲ್ಲಿ ಸ್ಟೆಪ್ಸ್ಗಳನ್ನು ನೋಡ್ತಾ ಹೋ ಹೋದರೆ ವಿಶ್ರಾಂತ ಸ್ಥಿತಿಗಳಲ್ಲಿ ಪುನರಾವರ್ತನೆ ಮಾಡಬೇಕು. ಯಾವಾಗಾದರೂ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡು ಅಂತ ಹೇಳ್ತಾರೆ, ಬಟ್ ವಿಶ್ರಾಂತ ಸ್ಥಿತಿಗಳು ಯಾಕೆ ಅಂತಂದರೆ ಸ್ಯಾಟ್ಸ್ ಅಂತ ಕರೀತಾರೆ, ಸ್ಟೇಟ್ ಅಕಿನ್ ಟು ಸ್ಲೀಪ್ ಅಂತ. ಆವಾಗ ಫುಲ್ಲು ಎಚ್ಚರನೂ ಇರಲ್ಲ, ಫುಲ್ಲು ನಿದ್ದೆನೂ ಬಂದಿರಲ್ಲ. ಅದಕ್ಕೆ ವಿಮರ್ಶಾತ್ಮಕ ಪ್ರಜ್ಞಾ ಮನಸ್ಸು ಅವಾಗ ಬೈಪಾಸ್ ಮಾಡ್ಬೋದು. ಏನಿದು ವಿಮರ್ಶಾತ್ಮಕ ಮನಸ್ಸನ್ನು ಬೈಪಾಸ್ ಮಾಡೋದು ಅಂತಂದರೆ, ನಾವು ಲಾಜಿಕಲ್ಲಾಗಿ ಥಿಂಕ್ ಮಾಡಿದಾಗ ನಾವು ಅಫರ್ಮೇಷನ್ಸ್ ಬಗ್ಗೆ, ಏ ನಿನ್ನ ಹತ್ರ ದುಡ್ಡಿಲ್ಲ, ನೀ ಶ್ರೀಮಂತ ಅಂತ ಅಫರ್ ಮಾಡ್ತಿದ್ಯಾ, ಈ ಥರ ಹೇಳೋದು ಲಾಜಿಕಲ್ ಮೈಂಡ್, ಅಂದರೆ ವಿಮರ್ಶೆ ಮಾಡ್ತಾ ಹೋಗುತ್ತೆ. ಇದನ್ನು ಮಾಡಬಾರ್ದು, ಯಾಕಂದರೆ ಬೈಪಾಸ್ ಬೈಪಾಸ್ ತಗೋಬೇಕು. ಇಲ್ಲಿ ಬೇಡ, ಇದಕ್ಕೆ ಇದು ಶಾರ್ಟ್ ಕಟ್ ಇದೊಂದು ಪಾತ್ ಇದೆ, ಇಲ್ಲಿಗೆ ಹೋಗೋಣ, ಯಾಕಂದರೆ ಮೇನ್ ಪಾತಲ್ಲಿ ಹೋದರೆ ನಿಜವಾಗ್ಲೂ ನೆಗೆಟಿವಿಟಿ ಇದೆ ಅಂತ ಹೇಳಿ ಮನಸ್ಸಿಗೆ ಅದು ಗೊತ್ತಾಗುತ್ತೆ. ಅದಕ್ಕೋಸ್ಕರ ಉಪಪ್ರಜ್ಞೆ ಮೇಲೆ ಅದು ಪ್ರಭಾವ ಬೀರಬೇಕು. ಆ ಈ ಅಫರ್ಮೇಷನ್ಸ್ ಅನ್ನೋದು ಉಪಪ್ರಜ್ಞೆ ಮೇಲೆ ಪ್ರಭಾವ ಬೀರಬೇಕು. ಆ ಥರ ಪ್ರಭಾವ ಬೀರೋದ್ರಿಂದ ನಮಗೆ ಏನು ಇಷ್ಟು ದಿನ ಆಗಲ್ಲ ಆಗಲ್ಲ ಅಂತ ಒಂದು ನೆಗೆಟಿವ್ ಯೋಚನೆ ಬರ್ತಾ ಇತ್ತು, ಅದು ಬೈಪಾಸ್ ಆಗುತ್ತೆ. ಮತ್ತು ಇದೇನು ಮಾಡುತ್ತೆ ಅಲ್ಟಿಮೇಟ್ಲಿ, ಉಪಪ್ರಜ್ಞೆಯು ಅಭ್ಯಾಸಗಳು ಮತ್ತು ನಂಬಿಕೆಗಳನ್ನು ನಿಯಂತ್ರಿಸುತ್ತೆ. ಕೊನೆಗೆ ಏನಾಗಬೇಕು, ನಾವು ಇಷ್ಟು ಸ್ಟೆಪ್ಪಲ್ಲಿ ನೋಡ್ತಾ ಹೋದ್ವಿ, ಹಿಂದಿನ ಸ್ಟೆಪ್ಪಲ್ಲಿ ಈ ವಿಮರ್ಶಾತ್ಮಕ ಪ್ರಜ್ಞ ಪ್ರಜ್ಞೆ ಮನಸ್ಸನ್ನು ಬೈಪಾಸ್ ಮಾಡಿದ ತಕ್ಷಣ ಈ ಏನು ಮಾಡುತ್ತೆ ಸಬ್ಕಾನ್ಷಿಯಸ್ ಮನಸ್ಸು ತೊಂಬತ್ತು ಪ್ರತಿಶತ ಕಂಟ್ರೋಲ್ ಮಾಡುತ್ತೆ ಅಂತ ಹೇಳ್ತಾ ಇದ್ದೀನಲ್ಲ. ನಮ್ಮ ದಿನನಿತ್ಯದ ಜೀವನದಲ್ಲಿ ನಾವು ಮಾಡಿರ್ತಕ್ಕಂಥ ಅಫರ್ಮೇಷನ್ಸ್ಗಳು ಏನಿದ್ದಾವೆ ಅದನ್ನು ನಿಜವಾಗ್ಲೂ ನಮ್ಮ ನಮಗೆ ಎಕ್ಸ್ಪೆರಿಮೆಂಟ್ ಮಾಡಬೇಕು ಲೈಫಲ್ಲಿ. ಬರೀ ಅದು ಏನೋ ಒಂದು ಮಾಡಿ ಬಿಟ್ಬಿಡ್ತೀನಿ ಅಂತಲ್ಲ, ಅದು ನಿಜವಾಗ್ಲೂ ಎಫೆಕ್ಟ್ ಆಗಬೇಕು. ಮನಿ ಮಾಡ್ತಿದ್ದೆ ಮನಿ ಆಗಬೇಕದು. ಆದ್ದರಿಂದ ಅಭ್ಯಾಸಗಳು ಚೇಂಜ್ ಆಗಬೇಕು ಅಂತ. ಇನ್ನು ಕೊನೆಯದಾಗಿ ಮಿತಿಗೊಳಿಸುವ ನಂಬಿಕೆಗಳನ್ನು ಬದಲಾಯಿಸುವುದು, ಅಂದರೆ ಲಿಮಿಟೆಡ್ ಬಿಲೀಫ್ಸ್ ಇರುತ್ತೆ. ಈ ಬ್ರೈನಿಂದ ಒಂದು ವಿಚಿತ್ರ ಕ್ವಾಲಿಟಿ ಮತ್ತು ಒಳ್ಳೆ ಕ್ವಾಲಿಟಿ ಏನು ಅಂತಂದರೆ ಹಳೆಯ ನಂಬಿಕೆಗಳನ್ನು ದುರ್ಬಲಗೊಳಿಸುವುದು. ಈಗ ಇಷ್ಟು ದಿನ ನಾನು ಯಾವ ಕನಸನ್ನು ಆಗಲ್ಲ ಅಂದ್ಕೊಂಡಿದ್ದೆ, ಇಷ್ಟು ದಿನ ನಾನು ಯಾವ ಒಂದು ಕ ಗೋಲು ತುಂಬ ಇಂಪಾಸಿಬಲ್ ಅಂತ ಅಂದ್ಕೊಂಡಿದ್ದೆ, ಅದು ಹಾಗೆ ಯೋಚನೆ ಇದ್ದರೆ ಹೊಸ ಯೋಚನೆ ಬರೋಕ್ಕೆ ದಾರಿ ಸಿಗಲ್ಲ.
ಆದ್ದರಿಂದ ಈ affirmationsಗಳು ಮಾಡೋದ್ರಿಂದ ಏನಾಗುತ್ತೆ ಕೊನೆಯ ಒಂದು ಸ್ಟೆಪ್ಪಲ್ಲಿ ಅಂತಂದರೆ, ಈ ಉಪಪ್ರಜ್ಞೆಯಿಂದ ಹೋಗಿರುತ್ತಲ್ಲ, ಈ ಹೊಸ ನ ಹೊಸ ಅಭ್ಯಾಸಗಳು ಬಂದಿರುತ್ತಲ್ಲ, ಇದು ಹಳೆ ನಂಬಿಕೆಗಳನ್ನು ದುರ್ಬಲಗೊಳಿಸಿ ಸಶಕ್ತಗೊಳಿಸುವ ನಂಬಿಕೆಗಳೊಂದಿಗೆ ಬದಲಾಯಿಸುತ್ತೆ. ಅಂದರೆ ಪಾಸಿಟಿವಿಟಿ ಬರ್ತಾ ಹೋಗುತ್ತೆ. ಪ್ರತಿ ಸಲ ಅದನ್ನು ನೀನು ನೆನೆಸ್ಕೊಂಡಾಗ, ಮೆಮೊರಿ ರೂಪದಲ್ಲಿ ಅದನ್ನು ನೆನೆಸ್ಕೊಂಡಾಗ ಅದು ಬರೀ ನೆಗೆಟಿವಿಟಿ ಹೋಗ್ಸೋದಲ್ಲ, ಹೊಸದನ್ನು ಒಂದು ಬರೋ ಥರ ಮಾಡುತ್ತೆ, ಹೊಸ ಯೋಚನೆಗಳನ್ನು ಬರೋ ಥರ ಮಾಡುತ್ತೆ. ಮೆದುಳು ಸತ್ಯ ಅಂತ ಒಪ್ಕೊಳ್ಳೋದು ಒಪ್ಪಿಕೊಳ್ಳಲು ಪ್ರಾರಂಭಿಸುತ್ತೆ. ಇಷ್ಟು ದಿನ ನೀನು ಯಾವುದನ್ನು ಆಗಲ್ಲ ಅಂತ ಅನ್ಕೊತಿದ್ದೆಲ್ಲ, ಈ ಒಂದು ಬದಲಾವಣೆಗಳಿಂದ, ಈ ಒಂದು ವಿಚಿತ್ರ ಬದಲಾವಣೆಗಳಿಂದ ಇವತ್ತಿಂದ ನೀನು ಇದನ್ನು ಸತ್ಯ ಅಂತ ನಂಬ್ತಾ ಇದ್ದೀಯ. ಮತ್ತು ಕೊನೆಯದಾಗಿ ವರ್ತನೆ ಮತ್ತು ಗ್ರಹಿಕೆ ಬದಲಾಗುವುದು. ಈ ಒಂದು ಮೈಂಡ್ ಮ್ಯಾಪಲ್ಲಿ ಹೇಳಿದ್ದೀನಲ್ಲ, ಮೇಲಿಂದ ಸ್ಟೆಪ್ಸಲ್ಲಿ ಇವಿಷ್ಟಲ್ಲಿ ಯಾವ ಸ್ಟೆಪ್ಸು ವರ್ಕ್ ಆದರೂ ಪರವಾಗಿಲ್ಲ, ಆದರೆ ಈ ಕೊನೆಯ ಸ್ಟೆಪ್ಸ್ ಇದೆಯಲ್ಲ, ವರ್ತನೆ ಮತ್ತು ಗ್ರಹಿಕೆ ಬದಲಾಗುವುದು, ಇದು ಆಗಿಲ್ಲ ಅಂತಂದರೆ ನಾವು ಮಾಡಿರೋ ಅಫರ್ಮೇಷನ್ಸೇ ವೇಸ್ಟು ಅಂತ. ಯಾಕೆ ಅಂತಂದರೆ ನಾನು ಇನ್ನೊಂದು ಐದು ವರ್ಷದಲ್ಲಿ ಸಿ ಒ ಆಗ್ತಿದ್ದೀನಿ ಆಗ್ತಿದ್ದೀನಿ ಹಾಕಿ ಆಗಿದ್ದೀನಿ ಅಂತ ಪ್ರೆಸೆಂಟಲ್ಲಿ ನಂಬ್ಕೊಂಡ್ಬಿಟ್ಟು ಬೆಳಿಗ್ಗೆ ನಾನು ನಾಲ್ಕು ಗಂಟೆ ಎದ್ದೇಳಲ್ಲ, ಸಿ ಒ ಥರ ನಾನು ಮೀಟಿಂಗ್ ಅಟೆಂಡ್ ಮಾಡೋದು ಈ ಥರ ಬ್ಯುಸಿ ಆಗಿಲ್ಲ ಅಂತ ನನ್ನ ವರ್ತನೆಯಲ್ಲೇ ಅದು ಬಂದಿಲ್ಲ ಅಂತಂದರೆ ನೀನು ಬರೀ ಬಾಯಿ ಮಾತಿಗೆ ನೀನು ಮಾಡ್ತಾ ಇದ್ದೀಯ ಹೊರತು ನಿನ್ನ ಬ್ರೈನ್ ಇದೆಲ್ಲ ಮಾಡಿಲ್ಲ ಅಂತ ಅರ್ಥ. ಆದ್ದರಿಂದ ಕೊನೆಯದಾಗಿ ಏನಾಗಬೇಕದು, ವರ್ತನೆ ಮತ್ತು ಗ್ರಹಿಕೆ. ಅಂದರೆ ನೀವು ನೀವು ಏನು ಪರ್ಸ್ಯೂ ಮಾಡ್ತೀರ ನಿಮ್ಮ ಬಗ್ಗೆ, ನಿಮ್ಮ ಬಗ್ಗೆ ಏನು ಅನ್ಕೋತೀರ ಅದು ಚೇಂಜ್ ಆಗ್ತಾ ಹೋಗಬೇಕು. ಇದು ಈ ಒಂದನೇ ಸ್ಟೆಪ್ಪಲ್ಲಿ ನಾವು ಏನು ನೋಡಿದ್ವಿ, ದೃಢೀಕರಣಗಳು ಅಂದರೆ affirmationsಗಳು ಹೆಂಗೆ ಇನ್ ಜನರಲ್ ಆಗಿ ಕೆಲಸ ಮಾಡುತ್ತವೆ ಅಂತೇಳಿ ನಾವು ನೋಡ್ತಾ ಹೋದ್ವಿ. ಹೆಂಗೆ ಸಬ್ಕಾನ್ಷಿಯಸ್ ಮೈಂಡ್ ರೀಚ್ ಆಗಿ ಕೊನೆಗೆ ವರ್ತನೆ ಚೇಂಜ್ ಆಗುತ್ತೆ ಅನ್ನೋದ್ರ ಬಗ್ಗೆ. ಎರಡನೇದಾಗಿ ನಾವು ನೋಡ್ತಾ ಹೋದಾಗ ಈ ಒಂದು ನರಪ್ರಚಲಿತತೆ ಅಂದರೆ ಈ ದೃಢೀಕರಣಗಳು ಹೀಗೆ ವರ್ಕ್ ಮಾಡುತ್ತೆ ಅನ್ನೋದ್ರ ಬಗ್ಗೆ ಬಯೋಲಾಜಿಕಲ್ ಲೆವೆಲಲ್ಲಿ ನೋಡ್ತಾ ಹೋಗೋಣ. ಮೆದುಳಿನಲ್ಲಿ ಏನಾಗುತ್ತೆ ಅನ್ನೋದ್ರ ಅನ್ನೋದ್ರ ಬಗ್ಗೆ ನಾವು ನೋಡ್ತಾ ಹೋದಾಗ ಈ ನರ ಪ್ರಚಲಿತತೆ ಅಂತ ಬರುತ್ತೆ. ಪ್ರಚಲಿತತೆ ಅಂದ್ರೆ ಏನು? ವರ್ತಮಾನ, ಇವಾಗ ಆಗ್ತಾ ಇರೋದು, ಅಂದರೆ ಕಂಟಿನ್ಯೂಸ್ ಆಗಿ ಹುಟ್ಟುತ್ತಾ ಇರ್ತಕ್ಕಂಥದ್ದು. ಯಾವಾಗಾದ್ರೂ ನಾವು ಹೊಸ ಯೋಚನೆಗಳನ್ನು ಮಾಡಿದಾಗ, ಹೊಸ affirmationsಗಳನ್ನು ಮಾಡಿದಾಗ ಕಂಟಿನ್ಯೂಸ್ ಆಗಿ ಒಂದು ಹುಟ್ಟುತ್ತೆ, ಅದಕ್ಕೆ ನಾವು ನರ ಪ್ರಚಲಿತತೆ ಅಂತ ನಾವು ಕರೆಯೋದು. ಇವಾಗ ಇಲ್ಲೊಂದು ಪಾಯಿಂಟ್ ಬರುತ್ತೆ, ಅನುಭವಕ್ಕೆ ಪ್ರತಿಕ್ರಿಯೆಯಾಗಿ ಮೆದುಳಿನ ಸಾಮರ್ಥ್ಯ ಅಂತ. ಒಬ್ರು ಸಿಂಹವನ್ನೇ ನಾನು ಫೈಟ್ ಮಾಡ್ತೀನಿ ಅಂತ ಹೇಳ್ತಾರೆ, ಇನ್ನೊಬ್ರು ನಾನು ನನಗೆ ಇಲಿ ಇಲಿ ನೋಡಿದರೆ ಹೆದರಿಕೆ ಆಗುತ್ತೆ ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ಒಬ್ಬೊಬ್ಬರು ಒಂದೊಂದು ಮೆದುಳಿನ ಸಾಮರ್ಥ್ಯ ಮತ್ತು ಇದು ಹೇಗೆ ಕ್ರಿಯೇಟ್ ಆಯಿತು, ಎಲ್ಲರ ಅನುಭವಕ್ಕೆ ತಕ್ಕಂತೆ ಈ ಒಂದು ಪ್ರತಿಕ್ರಿಯೆಗಳು ಕ್ರಿಯೇಟ್ ಆಗುತ್ತೆ. ಆದ್ದರಿಂದ ಈ ಅನುಭವವನ್ನು ರೂಪಿಸ್ತಕ್ಕಂಥದ್ದೇ ಈ affirmationsಗಳು ಅಂತ. ಮೊದಲನೇ ಸ್ಟೆಪ್ಪಲ್ಲಿ ನ್ಯೂರೋಪ್ಲಾಸ್ಟಿಸಿಟಿ ಹೇಳೋದೇನು, ಹೊಸ ನರಗಳ ಸಂಪರ್ಕ ಕ್ರಿಯೇಟ್ ಆಗುತ್ತೆ. ಆಲೋಚನೆಗಳ ಮತ್ತು ದೃಢೀಕರಣ ಪುನರಾವರ್ತನೆ ಮಾಡಿದಾಗ ಏನಾಗುತ್ತೆ, ನರಕೋಶಗಳು ಒಟ್ಟಿಗೆ ಫೈರ್ ಆಗುತ್ತವೆ ಅಂತ. ಇದೇನಿದು ಫೈರ್ ಆಗೋದು ಅಂತ ನಾವು ಕೇಳ್ತಾ ಇರ್ಬೋದು. ನಾವು ನರ ನರಕೋಶಗಳನ್ನು ನೋಡಿದಾಗ, ಅಂದರೆ ನ್ಯೂರಾನ್ಸ್ಗಳನ್ನು ನೋಡಿದಾಗ ಒಂದರಿಂದ ಒಂದು ಇನ್ಫಾರ್ಮೇಷನ್ಸ್ಗಳು ಸಿನಾಪ್ಸಿಸ್ ಅಂತ ಕರಿತೀವಿ, ಅದು ಒಳಗಡೆ ಫ್ಲಾಶಿಂಗ್ ಥರ ಬರ್ತಾ ಇರುತ್ತೆ, ಅದಕ್ಕೆ ಅದು ಒಟ್ಟಿಗೆ ವೈರ್ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ಮನೆಯಲ್ಲಿ ನಾವು ಎಲೆಕ್ಟ್ರಿಸಿಟಿ ವೈರ್ಗೆ ಕನೆಕ್ಷನ್ ಇಲ್ಲ ಕನೆಕ್ಷನ್ ಇಲ್ಲ ಅಂತ ಎಲೆಕ್ಟ್ರಿಷಿಯನ್ನ ಕರೆಸ್ಬಿಟ್ಟು ಅವ್ರನ್ನ ಕನೆಕ್ಟ್ ಕೊಟ್ಟಾಗ ಓ ಲೈಟ್ ಬರ್ತಾ ಇದೆ ಲೈಟ್ ಬರ್ತಾ ಇದೆ ಕನೆಕ್ಷನ್ ಬರ್ತಾ ಇದೆ ಅಂತಾರಲ್ಲ, ಇದೇ ಥರ ಹೊಸ ಒಂದು ಸರ್ಕ್ಯೂಟ್ಗಳ ರಚನೆಗಳು ಇದೇ ಥರ ಇಷ್ಟು ದಿನ ನನಗೆ ಆಗಲ್ಲ ಆಗಲ್ಲ ಅನ್ನೋ ಒಂದು, ಅಂದರೆ ಕರೆಂಟ್ ಬರ್ತಿರ್ಲಿಲ್ಲ ಅಂತ, ಆಗಲ್ಲ ಆಗಲ್ಲ ಅಂತ ಒಂದು ಯೋಚನೆ ಇತ್ತು. ಆದರೆ ಇವತ್ತು ಎರಡು ಯೋಚನೆಗಳು ಕೂಡಿಕೊಂಡು ನನಗೆ ಆಗ್ತಾ ಇದೆ ಅಂತ ಹೊಸ ನರ ನನಗೆ ಹೇಳ್ತಾ ಇದೆ, ಹೊಸ ಸರ್ಕ್ಯೂಟ್ ಆಗ್ತಾ ಇದೆ, ನನ್ನ ಇದು ನನ್ನ ಬ್ರೈನ್ ಒಳಗಡೆ ಆಗ್ತಿರ್ತಕ್ಕಂಥದ್ದು. ಎರಡನೇದು ನರ ಮರಗಳನ್ನು ಬಲಪಡಿಸುವುದು ಅಂತ ಅರ್ಥ.
ಅಂದರೆ ಈ ಒಂದು ನರ ಮಾರ್ಗ ಕ್ರಿಯೇಟ್ ಆಯ್ತು ಇಲ್ಲಿ. ಮೊದಲನೇ ಸ್ಟೆಪ್ಪಲ್ಲಿ ಏನಾಯ್ತು, ಬ್ರೈನ್ ಒಳಗಡೆ ನರ ಮಾರ್ಗ ಕ್ರಿಯೇಟ್ ಆಯಿತು. ಇವಾಗ ಏನು ಮಾಡಬೇಕು, ಆಲೋಚನೆಗಳನ್ನು ಪುನರಾವರ್ತನೆ ಮಾಡೋದ್ರಿಂದ ಸಂಪರ್ಕ ಬಲಗೊಳ್ಳುತ್ತೆ. ಅದು ಬರೀ ಒಂದಿನ ಆಗಿ ಬಿಡೋದಾ? ಇಲ್ಲ, ಅದು ಗಟ್ಟಿಯಾಗಿ ಬಿಡಬೇಕು, ಅಂದರೆ ಕಾನ್ಸ್ಟೆಂಟಾಗಿ ಬರ್ತಾ ಇರಬೇಕು. ಸ್ನಾಯುವಿನಂತೆ ಮಾರ್ಗ ಬಲಗೊಳ್ಳುತ್ತೆ. ಅಂದರೆ ಈಗ ನಾವು ಜಿಮ್ಮಿಗೆ ಹೋದಾಗ ಹೆಂಗೆ ನಮ್ಮ ಬಾಡಿ ಎಲ್ಲ ಬಿಲ್ಡ್ ಆಗುತ್ತೆ, ಹೆಂಗೆ ಮಸಲ್ ಬಿಲ್ಡ್ ಆಗುತ್ತಲ್ಲ, ಅದೇ ಥರ ನಮ್ಮ ಒಂದು ಪದೇ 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 ವೇಟ್ ವೇಟ್ಸ್ ಎತ್ತಿ ಹೆಂಗೆ ಬಾಡಿ ಬರುತ್ತೆ, ಅದೇ ಥರ ಅಫರ್ಮೇಷನ್ಸ್ ಮಾಡೋದ್ರಿಂದ ಮೆದುಳಿನ ಸಂಪರ್ಕ ಅಂದರೆ ನ್ಯೂರೋ ನರಗಳ ಸಂಪರ್ಕ ಬರುತ್ತೆ. ಹಳೆ ಜಾಗಗಳನ್ನು ಕ ಹಳೆ ಮಾರ್ಗಗಳನ್ನು ಕತ್ತರಿಸುವುದು, ಇದಕ್ಕೆ ಪ್ರೂನಿಂಗ್ ಅಂತ ಕರಿತೀವಿ. ಇದು ಒಂದು ಎಕ್ಸಾಂಪಲ್ ಕೊಡಬೇಕು ಅಂತಂದರೆ, ನಾವು ತೋಟಗಳಲ್ಲಿ ಹೊಲಗಳಲ್ಲಿ ಬರೀ ಬೆಳೆಗಳಲ್ಲ, ಪಕ್ಕಕ್ಕೆ ಕಳೆಗಳು ಕೂಡ ಇರುತ್ತೆ, ಅದನ್ನು ಕಿತ್ತೆಸಿಬೇಕು. ಅದು ಯಾಕೆ ಬೇಕು? ಹಳೆಯ ಯೋಚನೆಗಳು ಮತ್ತೆ ಇದ್ದಷ್ಟು ನೆಗೆಟಿವಿಟಿ ಬರ್ತಾ ಹೋಗುತ್ತೆ. ಆದ್ದರಿಂದ ಈ ನ್ಯೂರೋಪ್ಲಾಸ್ಟಿಸಿಟಿ ಹೇಳೋದೇನಂತಂದರೆ, ಬಳಕೆ ಆಗದ ಆಲೋಚನೆಗಳ ಮಾಳ ಮಾದರಿಗಳು ದುರ್ಬಲಗೊಳ್ತಾ ಹೋಗ್ತವೆ. ಇದಕ್ಕೆ ನಾವು ಸಿನಾಪ್ಟಿಕ್ ಪ್ರೂನಿಂಗ್ ಅಂತ ಕರಿತೀವಿ. ಇದೊಂದು ಬ್ರೈನಿಗೆ ಇರ್ತಕ್ಕಂಥ ಅತ್ಯದ್ಭುತ ಒಂದು ಶಕ್ತಿ. ಇದು ಯಾವತ್ತಿಗೂ ಬೇಕಾಗಿರೋದಷ್ಟೇ ತಗೊಳುತ್ತೆ. ಇದಕ್ಕೆ ಕನ್ಫರ್ಮೇಷನ್ ಬಯಾಸ್ ಅಂತ ಕರಿತೀವಿ ನಾವು. ಬೇಕಾಗಿರೋದಷ್ಟೇ ನಮಗೆ ಬ್ರೇನು ಕನ್ಸಿಡರ್ ಮಾಡುತ್ತೆ, ಬೇಡಾಗಿರೋದನ್ನೆಲ್ಲ ತೆಗೆದು ಹಾಕತ್ತೆ. ಈ ಥರ ತೆಗೆದು ಹಾಕೋದ್ರಿಂದ ಹೊಸ ಮಾರ್ಗಗಳಿಗೆ ಹೊಸ ಒಂದು ಏನು ಸಂಪರ್ಕ ಬೇಕಲ್ಲ ನರ ನರಕೋಶಗಳಿಗೆ, ಅದರಿಂದ ಅದಕ್ಕೆ ಒಂದು ಒಳ್ಳೆ ಜಾಗ ಕೊಡ್ಬೋದು ಅಂತ ಹೇಳಿ ಈ ಬ್ರೇನ್ ಈ ಥರ ಮಾಡುತ್ತೆ. ಇನ್ನು ನಾಲ್ಕನೇ ಸ್ಟೆಪ್ಪಲ್ಲಿ ನಾನು ಹೇಳ್ದಂಗೆ, ಮತ್ತೆ ಮೇಲಿನ ಸ್ಟೆಪ್ಪಲ್ಲಿ ಹೇಳ್ದಂಗೆ ಅಭ್ಯಾಸ ಮತ್ತು ವರ್ತನೆ ಬದಲಾವಣೆ ಆಗಬೇಕು. ಈ ಹೊಸ ಮಾದರಿ ಕ್ರಿಯೇಟ್ ಆಗುತ್ತಲ್ಲ, ಈ ಒಂದು ಹೊಸ ಒಂದು ಹಳೆದೆಲ್ಲ ಹೋಗ್ಬಿಟ್ಟು ಹೊಸ ನ್ಯೂರಾನ್ಸು ಕ್ರಿಯೇಟ್ ಆಗ್ತವೆ ಅಂತ ಹೇಳ್ತೀವಲ್ಲ, ನ್ಯೂರೋಜೆನಸಿಸ್ ಅಂತ ಕರಿತೀವಿ. ಈ ಒಂದು ಮಾರ್ಗ ಸ್ವಯಂಚಾಲಿತ ಆಲೋಚನೆಗೆ ಪ್ರೇರೇಪಣೆ ಮಾಡುತ್ತೆ. ಇದರ ಅರ್ಥ ಏನು ಅಂತಂದರೆ, ಇಷ್ಟು ದಿನ ನಾನು ಅಫರ್ಮೇಷನ್ ಮಾಡಬೇಕು ಮಾಡಬೇಕು ಅಂತ ಅನ್ಕೊತಿದ್ದೆ, ದಿನ ಮಲಗುವಾಗ ಏನೋ ಮಾಡಲಿಲ್ಲ ಮಿಸ್ ಆಗ್ತಿತ್ತು ಅಂತ ಫೀಲಿಂಗ್ ಬರ್ತಿತ್ತು. ಬಟ್ ಇದನ್ನು ಮಾಡಿದ ಮೇಲೆ ಸ್ವಯಂಚಾಲಿತವಾಗಿ ಬರ್ತಾ ಇದೆ. ಇದು ನಾನು ಸಬ್ಕಾನ್ಷಿಯಸ್ಲಿ ಹೋಗ್ಬಿಟ್ಟಿದೆ, ಅಂದರೆ ಡಿಫಾಲ್ಟ್ ಸೆಟ್ಟಿಂಗ್ಸ್ ಥರ ಆಗೋಗ್ಬಿಟ್ಟಿದೆ ಅಂತ. ಇಷ್ಟು ದಿನ ನಾನು ಮೇಲೆ ಮೇಲೆ ಹೋಗಿ ಮೊಬೈಲ್ ಮೇಲೆ ಹೋಗಿ ಚೇಂಜ್ ಮಾಡ್ತಾ ಇದ್ದೆ, ಇವಾಗ ಇಲ್ಲ, ನಾನು ಡಿಫಾಲ್ಟಾಗಿ ನಾನು ಮಾಡ್ತಾ ಇದ್ದೀನಿ, ನನಗೇನು ಅನಿಸ್ತಾ ಇಲ್ಲ ಅಂತ. ಸೊ ಒಂದು ಈ ಒಂದು ಮೈಂಡ್ ಮ್ಯಾಪ್ ಹೇಳೋದು ಏನು ಅಂತಂದರೆ, ಎರಡು ಸ್ಟೆಪ್ಪಲ್ಲಿ ಒಂದನೇ ಸ್ಟೋರಿ ಏನು ಹೇಳುತ್ತೆ, ಒಂದನೇ ಸ್ಟೆಪ್ ಆಫ್ the part ಏನು ಹೇಳುತ್ತೆ ಅಂದರೆ, ಈ ಮೈಂಡ್ ಮ್ಯಾಪದು ಅಫರ್ಮೇಷನ್ಸ್ಗಳು ಮಾಡೋದ್ರ ಮೂಲಕ ಹೇಗೆ ಅದು ಭಾವನೆಗಳನ್ನು ಕೆರಳಿಸ್ಬಿಟ್ಟು ಆ ಭಾವನೆಗಳು ಸ್ಮರಣೆಯಾಗಿ ಒಂದು ಬಲಪಟ್ಟು ಅದು ವರ್ತನೆಯಾಗಿ ಚೇಂಜ್ ಆಗುತ್ತೆ ಅಂತ ಹೇಳ್ತಾ ಹೋದರೆ, ಇನ್ನು ಎರಡನೇ ಪಾರ್ಟ್ ಆಫ್ the story ಈ ಒಂದು ನ್ಯೂರೋಪ್ಲಾಸ್ಟಿಸಿಟಿ ಅಥವಾ ನರ ಪ್ರಚಲಿತತೆ ಮೆದುಳಿಗೆ ಹೇಗೆ ಇನ್ಫಾರ್ಮೇಷನ್ಸ್ಗಳನ್ನು ತಗೊಳುತ್ತೆ, ಹೇಗೆ ಹೊಸ ಹೊಸ ನ್ಯೂರಾನ್ಸ್ಗಳು ಕ್ರಿಯೇಟ್ ಆಗಿ ಹಳೆಯದೆಲ್ಲ ಒಂದು ಕಿತ್ತು ಹೋಗಿ ಕಳೆಯ ಥರ ಒಂದು ಒಳ್ಳೆಯ ಪಾಸಿಟಿವ್ ಮಾರ್ಗವನ್ನು ಕ್ರಿಯೇಟ್ ಮಾಡ್ತಕ್ಕಂಥ ಒಂದು ಪ್ರೇರೇಪಣೆ ಕೊಡುತ್ತೆ ಅಂತ ಹೇಳಿ ನಾವು ನೋಡ್ತಾ ಹೋಗ್ಬೋದು. ಮತ್ತು ಇದು ಕೊನೆಯದಾಗಿ ನಮಗೆ ಸ್ವಯಂಚಾಲಿತ ಆಲೋಚನೆ ಬರಲಿಲ್ಲ ಅಂತಂದರೆ ನಾವು ಅಫರ್ಮೇಷನ್ಸ್ ಮಾಡಿದ್ದು ವೇಸ್ಟು. ಸೊ ಆದ್ದರಿಂದ ನ್ಯೂರೋಪ್ಲಾಸ್ಟಿಸಿಟಿ ಮತ್ತು ನರ ಪ್ರಚಲಿತತೆ ಮತ್ತು ದೃಢೀಕರಣಗಳು, ಅಫರ್ಮೇಷನ್ಸ್ಗಳು ಹೇಗೆ ಒಂದು ಮೆದುಳಿನ ಲೆವೆಲಲ್ಲಿ ಮಾಡುತ್ತೆ ಅಂತ ಇದರಲ್ಲಿ ನಾವು ತಿಳ್ಕೊಂಡ್ವಿ. ನಿಮಗೆ ಇದೇ ಥರದ ಬ್ರಹ್ಮಾಂಡಗಳ ವಿಷಯಗಳು ಮತ್ತು ಮನಸ್ಸಿನ ವಿಷಯಗಳು ಇಷ್ಟ ಆದಲ್ಲಿ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.